ತುಂಬ ಸಲ ಬಳಸಿರುವ ದೀಪಗಳನ್ನು ಬಿಸಾಕ್ತಾ ಇದ್ದೀರಾ? ಬಿಸಾಕುವ ಬದಲು ಉರಿಯೋ ಸ್ಟವ್ ಮೇಲೆ ಒಂದ್ಸಲ ಹಾಕಿ, ಆಗ ನೋಡಿ ಮ್ಯಾಜಿಕ್.
ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಹಚ್ಚಿರುವ ದೀಪಗಳಲ್ಲಿ ಲಾಸ್ಟಲ್ಲಿ ಉಳಿದಿರುವ ಎಣ್ಣೆ ಮತ್ತು ಬತ್ತಿ ಇದನ್ನು ಬಿಸಾಕ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ನಾನು ಈ ಮಿಕ್ಕಿರುವ ಲಾಸ್ಟಲ್ಲಿ ಮಿಕ್ಕಿರುವ ಬತ್ತಿ ಮತ್ತು ಸ್ವಲ್ಪ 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 ಎಣ್ಣೆ ಅಥವಾ ತುಪ್ಪದಿಂದ ಯಾವುದರಲ್ಲಿ ಹಚ್ಚಿರ್ತೀರೋ ಅದನ್ನು ನಾನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀಟಾಗಿ ಕ್ಲೀನ್ ಮಾಡ್ಕೊಂಡು ಸ್ಪೂನಿಂದ ನೋಡಿ ಈ ಥರ ಅದರಲ್ಲಿರುವ ಎಣ್ಣೆ ಎಲ್ಲ ತೆಕ್ಕೊಂಡು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ ಇವಾಗ ಒಂದು ಬೌಲಿಗೆ ಹಾಕಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ನೋಡ್ತಾ ಹೋಗಿ ಮುಂದೆ. ಈಗ ಈ ದೀಪಗಳು ನೋಡಿ ತುಂಬ ಜಿಡ್ಡಾಗಿರುತ್ತೆ.
ಇದನ್ನು ಮತ್ತೆ ಹೊಸ ಥರ ಮಾಡ್ಬೋದು. ಚೆನ್ನಾಗಿ ಕುದಿಯುತ್ತಿರುವ ನೀರನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಎಷ್ಟು ಹಚ್ಚಿರುವ ದೀಪಗಳಿರುತ್ತೋ ಎಲ್ಲ ದೀಪಗಳನ್ನು ಹಾಕಿ. ನಂತರ ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ, ಅರ್ಧ ಚಮಚದಷ್ಟು ಸೋಪಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ದೀಪದಲ್ಲಿರುವ ಜಿಡ್ಡೆಲ್ಲ ಬಿಡ್ತಾ ಇದೆ.
ನಿಮ್ಮ ಹತ್ರ ಎಷ್ಟೇ ದೀಪಗಳಿರಲಿ ಈ ರೀತಿಯೇ ಮಾಡಿ, ಎಲ್ಲ ಜಿಡ್ಡು ಕಡಿಮೆ ಆಗುತ್ತೆ. ಇವಾಗ ನೋಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ತಟ್ಟೆಗೆ ತಗೊಳ್ಳೋಣ. ನೋಡ್ತಾ ಇರ್ಬೋದು ಎಣ್ಣೆ ಜಿಡ್ಡು ಸ್ವಲ್ಪ ಕೂಡ ಇಲ್ಲ. ಇವಾಗ ಎಲ್ಲ ದೀಪಗಳನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಸೋಡಾ ಹಾಕಿರೋದ್ರಿಂದ ಎಲ್ಲ ಜಿಡ್ಡು ನೀಟಾಗಿ ಬಿಟ್ಕೊಂಡಿದೆ. ಇವಾಗ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಈ ದೀಪಗಳನ್ನೆಲ್ಲ ಒರೆಸ್ಕೊಂಬಿಡೋಣ. ಇದೇ ರೀತಿ ನೀವು ಎಷ್ಟೇ ದೀಪಗಳನ್ನು ಹಚ್ಚಿ, ಈ ದೀಪಾವಳಿಗೆ ತುಂಬ ದೀಪಗಳನ್ನು ಹಚ್ತಾರೆ ಕೆಲವ್ರ ಮನೇಲಿ. ಅಂಥ ದೀಪಗಳನ್ನೆಲ್ಲ ಈ ಥರ ಕುದಿ ನೀರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿ ನಂತರ ಈ ಥರ ಕಾಟನ್ ಬಟ್ಟೆಲಿ ಒರೆಸಿ ಒಂದು ದೊಡ್ಡ ಬಾಕ್ಸಲ್ಲಿ ಹಾಕಿಟ್ಟರೆ ಮತ್ತೆ ನೀವು ರೀಯೂಸ್ ಮಾಡ್ಬೋದು ಇವನ್ನು. ಕೆಲವೊಬ್ಬರು ಇದೇ ದೀಪಕ್ಕೆ ಪೇಂಟ್ ಮಾಡ್ತಾರೆ. ಪೇಂಟ್ ಮಾಡಿಲ್ಲ ಅಂದರೂ ನೋಡಿ ಎಷ್ಟು ಕ್ಲೀನ್ ಆಗಿದೆ ದೀಪಗಳು. ಹಾಗೆ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಬೋದು. ಇದು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಬನ್ನಿ ದೀಪದ ಇನ್ನೊಂದು ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಕ್ಲೀನಾಗಿರುವ ಒಂದು ದೀಪವನ್ನು ತೊಗೊಂಡಿದ್ದೀನಿ. ಮಡಿಕೆಯಲ್ಲಿ ಟೀ ಮಾಡುವ ರುಚಿನೇ ಈ ಒಂದು ಟೀ ಸಿಗುತ್ತೆ. ಇದನ್ನು ಈ ಥರ ಸ್ಟವ್ ಉರಿಯಲ್ಲಿ ಚೆನ್ನಾಗಿ ಇದನ್ನು ಕಾಯಿಸ್ಕೋಬೇಕು. ಚೆನ್ನಾಗಿ ಕಾದ ತಕ್ಷಣ ನೀವು ಟೀ ರೆಡಿ ಮಾಡಿ ಕುದೀತಾ ಇರುತ್ತೆ ನೋಡಿ ಟೀ. ಅಂಥ ಟೀಗೆ ಈ ಒಂದು ಸುಟ್ಟಿರುವ ದೀಪವನ್ನು ಹಾಕಿ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ರುಚಿ ರುಚಿಕರವಾಗಿರುವ ಟೀ ನೀವು ಕುಡಿಬೋದು. ನೋಡ್ತಾ ಇರ್ಬೋದು, ನಾನು ದೀಪನ ಈ ಕುದಿಯುತ್ತಿರುವ ಟೀಗೆ ಹಾಕ್ತಾಯಿದ್ದೀನಿ, ಮಸಾಲ ಟೀಗೆ. ಒಂಥರ ಫ್ಲೇವರ್ ಮಡಿಕೆಯಲ್ಲಿ ಕುಡಿಯುವ ರುಚಿ ಸಿಗುತ್ತೆ ನಿಮಗೆ. ಈ ಮಣ್ಣಿನ ಯಾವುದೇ ದೀಪವನ್ನು ಫಸ್ಟ್ ಕ್ಲೀನ್ ಮಾಡಿಕೊಂಡು ಈ ಥರ ಸುಟ್ಟು ನೀವು ಟೀ ಕುದಿಯುತ್ತಿರುವ ಟೀಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೇ ಟೀನ ಚಿಕ್ಕ ಮಡಿಕೆ ಇತ್ತು, ಮಣ್ಣಿನ ಮಡಿಕೆ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಡಿಕೆಯಲ್ಲಿ ಬಿಸಿ ಬಿಸಿಯಾಗಿ ಮಸಾಲ ಟೀ ಕುಡಿತಾ ಇದ್ದರೆ ಮಸ್ತಾಗಿರುತ್ತೆ ಸ್ನೇಹಿತರೆ. 10 ರೂಪಾಯಿ ಚಿಕ್ಕ ಚಿಕ್ಕ ಮಡಿಕೆಗಳನ್ನು ತಂದು ಡೈಲಿ ಇದರಲ್ಲೇ ನಾವು ಟೀ ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ, ಇವಾಗ ನಾನು ಕುಕ್ಕರಲ್ಲಿ ಏನಾದರೂ ಗೀ ರೈಸ್ ಮಾಡಿದಾಗ, ಪಲಾವ್ ಮಾಡಿದಾಗ, ಬಿಸಿ ಮಾಡೋಕ್ಕಿಟ್ಟಾಗ ಈ ರೀತಿಯಾಗಿ ಕೆಲವೊಂದು ಸಲ ಹೀಗಾಗ್ಬಿಡುತ್ತೆ. ಇಂಥ ಕುಕ್ಕರ್ನ ತೊಳೆಯೋದೇ ಒಂದು ತಲೆನೋವಾಗ್ಬಿಡುತ್ತೆ. ಹೀಗೆ ಮಾಡಿ. ಒಡೆದಿರುವ ದೀಪಗಳಿರುತ್ತೆ, ಕೆಲವೊಂದು ಒಡೆದೇ ಹೋಗಿರುತ್ತಲ್ಲ, ಅಂಥ ದೀಪಗಳನ್ನು ಎತ್ತಿಟ್ಕೊಂಡು ನೋಡಿ, ಇದಕ್ಕೆ ಯೂಸ್ ಆಗುತ್ತೆ. ಈಗ ಒಡೆದಿರುವ ದೀಪದ ಚೂರನ್ನು ಹಾಕಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ಈಗ 1 ಚಮಚದಷ್ಟು ವಿಮ್ ಲಿಕ್ವಿಡನ್ನು ಹಾಕಿದ್ದೀನಿ. ಇದನ್ನು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ ಸಾಕು. ಕುಕ್ಕರ್ ವಿಶಿಲ್ ತೊಗೊಳ್ಳೋದು ಬೇಡ, ಬರೀ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಪಾತ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಎಂಥದೇ ತಳ ಹಿಡಿದಿರುವ ಬಾಂಡ್ಲೆಗಳಾಗಿರ್ಬೋದು, ಕುಕ್ಕರ್ ಆಗಿರ್ಬೋದು, ಎಲ್ಲವನ್ನೂ ಈ ರೀತಿಯಾಗಿ ಕ್ಲೀನ್ ಮಾಡ್ಬೋದು. ನೋಡಿ, ಇರುವಾಗ ನೀರು ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ಇದರಲ್ಲಿ ತಳ ಹಿಡಿದಿರೋದೆಲ್ಲ ಕ್ಲೀನಾಗಿದೆ, ಎಲ್ಲ ಬಿಟ್ಕೊಂಡಿದೆ ನೋಡಿ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕಿ ಮತ್ತೆ ಸ್ವಲ್ಪ ವಿಮ್ ಲಿಕ್ವಿಡಲ್ಲಿ ಕ್ಲೀನ್ ಮಾಡಿದರೆ ಕುಕ್ಕರ್ ಆರಾಮಾಗಿ ಕ್ಲೀನ್ ಆಗುತ್ತೆ. ಈಗ ಈ ಪಾತ್ರೆ ತೊಳೆಯುವ ಬ್ರಷಲ್ಲಿ ನೀಟಾಗಿ ಒಂದು ರೌಂಡ್ ಉಜ್ಜಿದ್ರೆ ನೋಡಿ, ಕುಕ್ಕರ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದೇ ಥರ ಪಾತ್ರೆಗಳು, ಬಾಂಡ್ಲೆಗಳು ಎಲ್ಲವನ್ನು ನೀವು ಕ್ಲೀನ್ ಮಾಡ್ಕೊಳ್ಬೋದು. ದೀಪದ ಇನ್ನೊಂದು ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದೆರಡು ಚಮಚದಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅರ್ಧ ಚಮಚದಷ್ಟು ಸೋಪಿನ ಪುಡಿಯನ್ನು ತೊಗೊಂಡಿದ್ದೀನಿ. ಇನ್ನು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾವನ್ನು ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಂಬಿಡಿ. ನೋಡಿ, ಉಂಡೆ ಕಟ್ಟಕ್ಕೆ ಬರಬೇಕು, ಅಷ್ಟು ಹದಕ್ಕೆ ಇದ್ದರೆ ಸಾಕಾಗುತ್ತೆ ಇದು.
ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಮಣ್ಣಿನ ದೀಪವನ್ನು ತಗೊಳ್ಳಿ. ಒಂದು ಮಣ್ಣಿನ ದೀಪಕ್ಕೆ ಈ ಹಿಟ್ಟನ್ನು ನೋಡಿ ನಾನು ಯಾವ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒತ್ತಿ ಒತ್ತಿ ಈ ಹಿಟ್ಟನ್ನು ಹಾಕ್ಕೊಂಬಿಡಿ. ಕರೆಕ್ಟಾಗಿ ಲೆವೆಲ್ಲಾಗಿ ಮಾಡಿ ಒತ್ತಿ ಒತ್ತಿ ಒಂದು 2 ಅವರ್ ಬಿಸಿಲಲ್ಲಿ ಒಣಗಿಸಿ ಅಥವಾ ಹಾಗೆ ಗಾಳಿಗೆ ಬಿಟ್ಟರೆ ಈ ಥರ ಡ್ರೈ ಆಗುತ್ತೆ. ಇವಾಗ ಇದು ರೆಡಿ ಇದೆ ಕ್ಲೀನ್ ಮಾಡೋಕ್ಕೆ. ಇವಾಗ ದೋಸೆ ತವ, ನಾವು ದೋಸೆ ಮಾಡುವಾಗ ಕೆಲವೊಂದು ಸಲ ದೋಸೆ ಏಳೋದಿಲ್ಲ ನೋಡಿ, ಈ ರೀತಿ ಆಗಿರುತ್ತೆ ತವ. ಇಂಥ ತವನ ಒಂದು 5 ನಿಮಿಷ ಸಾಕು ಕ್ಲೀನ್ ಮಾಡೋಕ್ಕೆ. ಫಸ್ಟು ಈ ತವನ ನೀರು ಹಾಕಿ ಮೇಲ್ಭಾಗದ ಇರೋ ಪೌಡ್ರೆಲ್ಲ ಕ್ಲೀನ್ ಮಾಡ್ಕೊಳ್ಬಿಡಬೇಕು. ಹಳೆಯ ಕಾಲದ ತವಗಳು ಈ ರೀತಿ ಆಗಿರುತ್ತೆ. ಕಬ್ಬಿಣದ ತವ ಕೆಲವೊಂದು ಸಲ ದೋಸೆ ಏಳಲ್ಲ ಅಂದರೂ ಕೂಡ ತವ ಹೀಗಾಗುತ್ತೆ. ಬಿಸಿ ಇದೆ ನೋಡಿ, ಈ ಬಿಸಿ ತವಕ್ಕೆ ನೀರು ಹಾಕಿ ನೋಡಿ ಮೇಲ್ಗಡೆದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ತವನ ಕ್ಲೀನ್ ಮಾಡಬೇಕಾದ್ರೆ ಆದಷ್ಟು ಬಿಸಿ ಇರಬೇಕು. ಬಿಸಿ ಇರೋ ತವೆನೇ ಮೇಲೆ ನಾವು ಒಂದು ಬಟ್ಟೆ ಇಟ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೀಟಾಗುತ್ತೆ. ನೋಡಿ, ಅದೇ ಒಂದು ದೀಪದಲ್ಲಿ ನಾನು ಈ ತವನ ಉಜ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಹೀಗೆ ಉಜ್ಜಿದ್ರೆ ಸಾಕು. ಮೊದಲೇ ತವ ಬಿಸಿ ಇರೋದ್ರಿಂದ ಎಂಥದೇ ಜಿಡ್ಡಿದ್ರೂ ಕ್ಲೀನ್ ಆಗೋಗುತ್ತೆ. ಕೆಲವೊಂದು ಸಲ ಜಾಸ್ತಿ ಇಂಥ ತಳ ಹಿಡಿಯೋದು ಅಂದರೆ ದೋಸೆ ಮಾಡುವಾಗ ಮಾತ್ರ. ಈ ಥರ ಕ್ಲೀನ್ ಮಾಡ್ತಾಯಿದ್ರೆ ವಾರಕ್ಕೊಂದು ಸಲ ದೋಸೆ ತವ ಜಿಡ್ಡೇ ಹಿಡಿಯೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಈ ದೀಪದಲ್ಲೇ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಜಿಡ್ಡು ಹೋಗ್ಬಿಟ್ಟಿದೆ. ಈಗ ಎಷ್ಟು ಎಣ್ಣೆ ಜಿಡ್ಡಿದೆ ನೋಡಿ. ನೋಡಿ, ಇವಾಗ ಕ್ಲೀನ್ ಆಗಿದೆ. ಇವಾಗ ಇದನ್ನು ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಒರೆಸಿ ಎತ್ತಿಟ್ಟರೆ ಮತ್ತೆ ನಾವು ದೋಸೆ ಮಾಡುವಾಗ ಯೂಸ್ ಮಾಡ್ಬೋದು. ಇದೇ ಥರ ಕಬ್ಬಿಣದ ತವ ಕೂಡ ನಾವು ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಇದೇ ಥರ ಏನಾದರೂ ಎಣ್ಣೆ ಕರಿಯುವಾಗ ಎಣ್ಣೆ ಜಿಡ್ಡು ಸ್ವಲ್ಪ ಕರಕಲಾಗಿ ಈ ಥರ ಸ್ಟೀಲ್ ಬಾಣಲೆಗಳು ಈ ಥರ ಆಯಿತು ಅಂದ್ಕೊಳ್ಳಿ, ಅಂಥದ್ದನ್ನು ಕೂಡ ನಾವು ಈ ಒಂದು ದೀಪದಲ್ಲೇ ನಾವು ಕ್ಲೀನ್ ಮಾಡ್ಬೋದು. ಒಂದು 2-3 ಟೈಮಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಈ ಥರ ಗೋಧಿ ಹಿಟ್ಟಲ್ಲಿ ಕಲಿಸ್ಬಿಟ್ಟು ಒಂದು 2-3 ದೀಪಕ್ಕೆ ಮಾಡಿ ಇದನ್ನು ಚೆನ್ನಾಗಿ ಒಣಗಿಸಿಟ್ರೆ ಅವಾಗವಾಗ ನಾವು ಯೂಸ್ ಮಾಡ್ಬೋದು. ನೋಡಿ, ದೀಪಕ್ಕೆ ನೋಡಿ ಇಲ್ಲೆಲ್ಲ ಸ್ವಲ್ಪ ಈ ತಳದಲ್ಲಿ ಸ್ವಲ್ಪ ಜಿಡ್ಡಾಗಿರುತ್ತೆ ನೋಡಿ, ಅಂಥದ್ದನ್ನು ಕೂಡ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ನೀಟಾಗುತ್ತೆ, ಥಳ ಥಳ ಅಂತ ಹೊಳಿತಾ ಇರುತ್ತೆ. ಬೇಕಿಂಗ್ ಸೋಡಾ ಆಗಿರ್ಬೋದು, ಸೋಪಿನ ಪುಡಿ ಮತ್ತು ಗೋಧಿ ಹಿಟ್ಟನ್ನು ಹಾಕಿದ್ದೀನಿ. ಮತ್ತೆ ನೋಡಿ, 2 ಪಾತ್ರೆನ ತೊಳೆದಿದ್ದೀನಿ, ಇನ್ನೂ ಇಷ್ಟಿದೆ. ಇದನ್ನು ಡ್ರೈ ಮಾಡಿ ನಾವು ಮತ್ತೆ ಇನ್ನೂ ಒಂದು ಜಿಡ್ಡಿರುವ ಪಾತ್ರೆನ ಕ್ಲೀನ್ ಮಾಡ್ಕೊಳ್ಬೋದು.
ಇದೇ ರೀತಿಯಾಗಿ ಜಿಡ್ಡಿರುವ ಪಾತ್ರೆಗಳನ್ನು ತೊಳೆಯುವಾಗ ತಲೆ ಕೆಡಿಸ್ಕೊಳ್ದಿರ ಈ ರೀತಿ ಐಡಿಯಾಗಳನ್ನು ಮಾಡಿದರೆ ನಮಗೆ ಬೇಗ ಪಾತ್ರೆಗಳು ಕ್ಲೀನ್ ಆಗುತ್ತೆ, ತುಂಬ ನೀಟಾಗ್ತವೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ.
ಹಚ್ಚಿರುವ ದೀಪದಲ್ಲಿ ಮಿಕ್ಕಿರುವ ಎಣ್ಣೆ ಬತ್ತಿನ ನಾನು ಒಂದು ಬೌಲಲ್ಲಿ ಹಾಕಿಟ್ಟಿದ್ದೆ ಸ್ಟಾರ್ಟಿಂಗಲ್ಲಿ. ಅದನ್ನು ಇವಾಗ ನೋಡಿ ನೋಡಿ ಒಂದು ಚಿಪ್ಪನ್ನು ತಗೊಳ್ಳಿ. ಇದಕ್ಕೆ ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಕರ್ಪೂರನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಧೂಪವಾಗಿ ಬಳಸ್ಬೋದು ಒಂದು ಟೈಮಿಗೆ. ನೋಡಿ, ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ ಅಂಥ ಒಂದು ಎಣ್ಣೆಗಳನ್ನು ಕೂಡ ಒಂದು ದಿನ ಈ ಥರ ಒಂದು ಧೂಪ ಹಾಕ್ಬೋದು ಮನೆಯಲ್ಲಿ, ಒಂದು ಒಳ್ಳೆ ಸ್ಮೆಲ್ ಇರುತ್ತೆ.
ಇದ್ರ ಜೊತೆಗೆ ನಾರ್ಮಲ್ ಕರ್ಪೂರ ಬದಲು ಸ್ವಲ್ಪ ಪಚ್ಚಕರ್ಪೂರ, ಲವಂಗ, ಸ್ವಲ್ಪ ಸಾಂಬ್ರಾಣಿ ಇದ್ದರೆ ನೀಟಾಗಿ ಇದರ ಮೇಲೆ ಉದುರಿಸಿದರೆ ಒಂದು ಒಳ್ಳೆ ಹೊಗೆ ಆಗುತ್ತೆ. ಸಂಜೆ ಟೈಮಲ್ಲಿ ಈ ಸೊಳ್ಳೆಗಳೆಲ್ಲ ಬರ್ತಾವಲ್ಲ, ಅದಕ್ಕೂ ಕೂಡ ಒಂದು ಒಳ್ಳೆ ಹೊಗೆ ಆಗುತ್ತೆ ಮನೆಗೆ. ನೋಡ್ತಾ ಇರ್ಬೋದು ನೀವು, ಈ ದೀಪಕ್ಕೆ ಹಾಕಿರುವ ಲಾಸ್ಟಲ್ಲಿ ಮಿಕ್ಕಿರುವ ಎಣ್ಣೆ ಕೂಡ ವೇಸ್ಟ್ ಆಗಲಿಲ್ಲ. ಮತ್ತು ಅದೇ ದೀಪದಲ್ಲಿ ಅದೇ ಎಣ್ಣೆಯಲ್ಲಿ ನಾವು ದೀಪ ಹಚ್ಚಕ್ಕೆ ಕುಂತ್ರೆ ಮನಸ್ಸು ಬರೋದಿಲ್ಲ ನಮಗೆ. ಈ ರೀತಿ ಐಡಿಯಾ ಮಾಡಿದರೆ ಒಂದು ಒಳ್ಳೆ ಧೂಪ ಆಗುತ್ತೆ ನೋಡಿ ಮನೆಗೆ, ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ದೀಪದ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ.